ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತಿನ ವ್ಲಾಗ್ನ ಮಾರ್ನಿಂಗಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಹಾಗೆ ಹೊರಗಡೆ ಕೂಡ ರಂಗೋಲೆಲ್ಲ ಹಾಕಿ ಇವಾಗ ಹೊಸ್ಲಿಗೆಲ್ಲ ಹೂ ಇಡ್ತಾಯಿದ್ದೀನಿ. ಫಸ್ಟು ಈ ಕೆಲಸ ಮುಗಿದ್ಬಿಟ್ರೆ ಏನೋ ಒಂಥರ ನೆಮ್ಮದಿ, ಮನೇಲಿ ಮನೆಯೆಲ್ಲ ಫುಲ್ಲು ಕ್ಲೀನ್ ಆದಂಗೆ ಅನಿಸುತ್ತೆ. ಹಾಗಾಗಿ ಫಸ್ಟ್ ಈ ಕೆಲಸ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ತಿಂಡಿ ಮಾಡೋಣ ಅಂತ ಕಿಚನಿಗೆ ಬಂದೆ. ತಿಂಡಿ ಅಂತೂ ಮಿಸ್ ಮಾಡೋ ಹಾಗೆ ಇಲ್ಲ. ಬೆಳಗ್ಗೆ ಎದ್ದು ಕ್ಲೀನಿಂಗ್ ಕೆಲಸ ಮುಗಿದ್ಬಿಟ್ಟಿದೆ ಅಂದರೆ ನೆಕ್ಸ್ಟ್ ಏನಿದ್ರು ತಿಂಡಿ ಕೆಲಸ ಇರುತ್ತಲ್ವ. ಹಾಗಾಗಿ ಇವತ್ತು ತಿಂಡಿಗೆ ನಾನು ಬಂದು ಹಿತ್ಕಿನ ಬೇಳೆ ಬಾತ್ ಮಾಡ್ತಾಯಿದ್ದೀನಿ. ಇವಾಗ ಅವರೆಕಾಳು ಸೀಸನ್ ಅಲ್ವಾ, ಹಾಗಾಗಿ ಅದೇ ಅಂದರೆ ನಾನು ತುಂಬ ರೆಸಿಪೀಸ್ ಮಾಡಿದೆ, ಬಟ್ ನಾನು ಶೂಟ್ ಮಾಡ್ಕೊಂಡಿಲ್ಲ ಈ ಸಲ. ಆಸೆ ನನಗೆ ಆ ರೆಸಿಪೀಸ್ ಶೂಟ್ ಮಾಡಿಕೊಂಡು ಅಪ್ಲೋಡ್ ಮಾಡೋಣ ಅಂತ. ಆದರೆ ಏನಾಗುತ್ತೆ ಅಂದರೆ ನನಗೊಂದೊಂದು ಸಲ ಇಂಟ್ರೆಸ್ಟೇ ಬರೋಲ್ಲ ವೀಡಿಯೋ ಮಾಡ್ಕೊಳೋದಕ್ಕೆ. ಅಯ್ಯೋ ಬಿಡು, ನೆಕ್ಸ್ಟ್ ಟೈಮ್ ಮಾಡಿದಾಗ ತೋರಿಸಿದ್ರೆ ಆಯಿತು ಅಂತ ಕೆಲವೊಂದು ಸಲ ಸುಮ್ಮನಾಗ್ಬಿಟ್ಟಿದ್ದೀನಿ. ಕೆಲವೊಂದು ಸಲ ಟೈಮ್ ಇರಲ್ಲ. ಯಾಕೆಂದರೆ ನಾವು ಒನ್ ಅವರಲ್ಲಿ ಅಡುಗೆ ಮುಗಿಸ್ತೀವಿ ಅಂತಂದರೆ ಕ್ಯಾಮ್ರಾ ಇಟ್ಕೊಂಡ್ರೆ ನಮಗೆ ಟೂ ಅವರ್ಸ್ ಆಗಿಬಿಡುತ್ತೆ. ಹಾಗಾಗಿ ಟೈಮ್ನ ಮ್ಯಾನೇಜ್ಮೆಂಟ್ ಮಾಡೋಕ್ಕಾಗ್ತಿಲ್ಲ ನನ್ನ ಕೈಲಿ ನಡುವೆ. ಹಾಗಾಗಿ ವೀಡಿಯೋಸು ಕೂಡ ಲೇಟಾಗಿ ಬರ್ತಿದೆ, ಮತ್ತು ಅಷ್ಟೊಂದು ಚೆನ್ನಾಗಿರೋ ವೀಡಿಯೋಸ್ ಕೂಡ ನಾನು ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ. ಹೇಗೆ ಫ್ಲೋ ಅಲ್ಲಿ ನಡೀತಾಯಿದೋ ಆಗ ಹೋಗ್ತಾಯಿದ್ದೀನಿ ಅಷ್ಟೇ. ಯಾವಾಗ ಹೋಗುತ್ತೋ ಆವಾಗ ಸ್ವಲ್ಪ ಸ್ವಲ್ಪ vlog ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವಾಗ ಅನ್ಕೊತಾ ಇದ್ದೀನಿ ಕರೆಕ್ಟಾಗಿ ಟೈಮ್ ಮ್ಯಾನೇಜ್ಮೆಂಟ್ ಮಾಡಬೇಕು, ಪ್ರಿಪೇರ್ ಮಾ ಆಗೋಣ, ಎಲ್ಲದಕ್ಕೂ ಪ್ರಿಪೇರ್ ಆಗಿ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಮಾಡೋಣ ಅಂತ. ಬಟ್ ಅದಾಗ್ತಾಯಿಲ್ಲ, ನೋಡೋಣ ಹೇಗಾಗುತ್ತೇನೋ. ತುಂಬ ಸೋಂಬೇರಿ ಆಗಿಬಿಟ್ಟಿದ್ದೀನಿ, ಅದಂತೂ ನಿಜ ಈ ನಡುವೆ. ಮೊದಲಾದರೆ ಎಷ್ಟು ಹಾರ್ಡ್ ವರ್ಕಾಗಿ ಮಾಡ್ತಾಯಿದ್ದೆ ಅಂದರೆ ಅಷ್ಟು ಚೆನ್ನಾಗಿ ಮಾಡ್ತಾಯಿದ್ದೆ ಫಸ್ಟಲ್ಲೆಲ್ಲ ಸ್ಟಾರ್ಟಿಂಗು. ಬಟ್ ಇವಾಗ ಯಾಕೋ ಬರ್ತಾ ಬರ್ತಾ ನನಗೆ ಸ್ವಲ್ಪ ಇದಾಗ್ತಾಯಿಲ್ಲ, ಏನು ಮಾಡೋದು ಗೊತ್ತಿಲ್ಲ. ಸ್ವಲ್ಪ ಮೋಟಿವೇಟ್ ಬೇಕು ನನಗೂ ಕೂಡ, ನೋಡೋಣ. ಹಾಂ ಓಕೆ ಬನ್ನಿ. ನೆಕ್ಸ್ಟು ಹಿತ್ಕಿನ ಬೇಳೆ ಬಾತು ಅಂತಂದರೆ ಟೊಮೆಟೊ ಬಾತ್ ಮಾಡ್ತೀವಲ್ಲ, ಸೇಮ್ ಅದೇ ಥರನೇ ಬಟಾಣಿ ಎಲ್ಲ ಹಾಕ್ಕೊತೀವಿ ನಾವು. ಆದರೆ ಇಲ್ಲಿ ಬಟಾಣಿ ಬದಲು ಹಿತ್ಕಿನ ಬೇಳೆ ಹಾಕ್ಕೊಂಡು ಹಿತ್ಕಿನ ಬೇಳೆ ಬಾತ್ ಥರ ಮಾಡ್ಕೊಳೋದು. ಅಂದರೆ ಇಲ್ಲಿ ನಾನು ಮೆಂತ್ಯ ಸೊಪ್ಪು ಕೂಡ ಯೂಸ್ ಮಾಡ್ಕೊಂಡಿದ್ದೀನಿ, ಹಾಗೆ ಹಿತ್ಕಿನ ಬೇಳೆ ಹಾಕಿದ್ದೀನಿ. ಮತ್ತು ಸ್ವಲ್ಪ ಗರಂ ಮಸಾಲ, ಧನಿಯಾ ಪೌಡರು, ಚಿಲ್ಲಿ ಪೌಡರು, ಈ ಥರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕಾಮನಾಗಿ ಬರುತ್ತೆ. ಟೊಮೆಟೊ ಬಾತ್ ಹೇಗೆ ಮಾಡ್ತೀವಲ್ಲ ಅದೇ ಥರನೆಲ್ಲ ಮಾಡೋದು, ನೀವು ಎಲ್ಲ ಕೂಡ ಮಾಡ್ತೀರ ಸೇಮ್. ಹಾಗೆ ನಾನು ರೆಸಿಪಿ ಡೀಟೇಲಾಗಿ ತೋರಿಸಿಲ್ಲ, ಬಟ್ ತುಂಬ ಚೆನ್ನಾಗಿರುತ್ತೆ ಟೊಮೆಟೊ ಬಾತ್ ತಿಂದು ತಿಂದು ತಿಂದು. ಇವಾಗ ಹಿತ್ಕಿನ ಬೇಳೆ ಸೀಸನ್ ಆಗಿರೋದ್ರಿಂದ ಹಿತ್ಕಿನ ಬೇಳೆ ಹಾಕ್ಬಿಟ್ಟು ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಹಾಗಾಗಿ ಆದಷ್ಟು ಹಿತ್ಕಿನ ಬೇಳೆಯಲ್ಲಿ ಏನೇನು ಸಾಧ್ಯನೇ ಅವರೆಕಾಳು ಹಾಕಿ ಪಲಾವ್ ಮಾಡಿದ್ದಾಯಿತು, ಹಿತ್ಕಿನ ಬೇಳೆ ಉಪ್ಪಿಟ್ಟು ಮಾಡಿದ್ದಾಯಿತು, ಹಿತ್ಕಿನ ಬೇಳೆ ಸಾರು ಕಾಮನ್ ಬಿಡಿ, ಬಾತು ಪಲಾವ್ ಎಲ್ಲ ಕೂಡ ಮಾಡ್ತಾಯಿನಿ. ಬಟ್ ರೆಸಿಪಿ ಕೂಡ ಯಾವತ್ತೂ ಕೂಡ ಶೂಟ್ ಮಾಡ್ಕೊಂಡಿಲ್ಲ, ಜಾಸ್ತಿ ವ್ಲಾಗೇ ಮಾಡಿಲ್ಲ. ಆಲ್ಮೋಸ್ಟ್ ನಾನು ಒಂದು ಟೂ ತ್ರೀ ಮಂತ್ಸಿಂದ ವ್ಲಾಗೇ ಮಾಡಿಲ್ಲ ಸರಿಯಾಗಿ. ಯಾವಾಗಲಾದರೂ ಒಂದೊಂದು vlog ಮಾಡಿರೋದನ್ನೇ ನಾನು ಎಡಿಟ್ ಮಾಡಿ ತ್ರೀ ಡೇಸ್ಗೆ ಒಂದು ಸಲ, ಟೂ ಡೇಸ್ಗೆ ಒಂದು ಸಲ ಹಾಕೊತ ಬರ್ತಾಯಿನಿ. ನೋಡೋಣ ನೆಕ್ಸ್ಟು ರೆಗ್ಯುಲರಾಗಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಮಾಡಿ ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ. ತಿಂಡಿ ಎಲ್ಲ ಮುಗೀತು. ತಿಂಡಿ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಸೊಪ್ಪು ತೊಗೊಂಡಿದ್ದೆ ಬೆಳಿಗ್ಗೆ, ಕರಿಬೇವು ಮತ್ತು ಹಾಗೆ ಪಾಲಕ್ ಸೊಪ್ಪೆಲ್ಲ ತೊಗೊಂಡಿದ್ದೆ, ಸಾಂಬಾರು ಬೇಕು ಅಂತ ಮನೆ ಹತ್ರನೇ ಬಂದಿತ್ತಲ್ವ, ಹಾಗಾಗಿ ಕರಿಬೇವನ್ನ ಫಸ್ಟು ಬಿಡಿಸಿ ಈ ರೀತಿ ಚೆನ್ನಾಗಿ ತೊಳೆದು ಹಾರಾಕಕ್ಕೆ ಇಡ್ತಾಯಿದ್ದೀನಿ. ಇದು ಡ್ರೈ ಆದಮೇಲೆ ನಾನು ಮತ್ತೆ ಫ್ರಿಜ್ಗೆ ಸ್ಟೋರ್ ಮಾಡ್ಕೊತೀನಿ, ಹೀಟೆಡ್ ಕಂಟಲ್ಲಿ ಹಾಕಿ ಹಾಗೆ ಅದನ್ನು ಕೂಡ ಕೆಲಸ ಮುಗಿಸ್ಕೊಂಡು ನೆಕ್ಸ್ಟು ಮಧ್ಯಾಹ್ನದ ಅಡುಗೆನೂ ಕೂಡ ಇಲ್ಲಿ ಶುರು ಮಾಡ್ಕೊಂಡಿದ್ದೀನಿ. ಸೊಪ್ಪು ಸಾರು ಮಾಡ್ಕೊತಾ ಇದ್ದೀನಿ, ಸೊಪ್ಪೆಲ್ಲ ಹಾಕಿ ಸೊಪ್ಪು ಸಾರು ಕೂಡ ಮುಗಿಸ್ಕೊಂಡು ಮಧ್ಯಾಹ್ನದ ಊಟನೂ ಕೂಡ ಮುಗಿಸ್ದೆ. ಮತ್ತು ನೆಕ್ಸ್ಟ್ ವ್ಲಾಗ್ನ ನಾನು ಮಾಡಲೇ ಇಲ್ಲ, ಮತ್ತು ಈವ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ. ಮಗನಿಗೆ ಹೋಮ್ವರ್ಕ್ ಬರೆಸ್ತೀನಿ. ಈವ್ನಿಂಗ್ ಟೈಮೇ ನಾನು ಹೋಮ್ವರ್ಕ್ ಮಾಡಿಸೋದು ಮಗನಿಗೆ. ಅವನ್ನ ಹೋಮ್ವರ್ಕ್ ಮಾಡಿಸ್ಕೊಂಡು ಹಾಗೆ ಬಟ್ಟೆಗಳೆಲ್ಲ ವಾಶ್ ಮಾಡಾಕಿದ್ದೆ, ಆರಾಗಿ ಆರೋಗಿತ್ತು ಅದನ್ನು ಕೂಡ ತೊಗೊಂಡು ಬಂದು ಬಟ್ಟೆ ಮಾಡಿಸ್ತಾ ಮಾಡಿಸ್ತಾ ಹೋಮ್ವರ್ಕ್ ಮಾಡಿಸ್ಕೊಳ್ಳೋಣ ಅಂತ ಇಲ್ಲೇ ತಂದಿಟ್ಕೊಂಡು ಮಕ್ಕಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಹೋಮ್ವರ್ಕ್ ಮಾಡಿಸ್ಕೊಂಡು ಹಾಗೆ ನನ್ನ ಕೆಲಸನೂ ಕೂಡ ಮುಗಿಸ್ಕೊತಾ ಇದ್ದೆ. ಎರಡೂ ಕೂಡ ಆಗುತ್ತಲ್ವ. ಒಟ್ಟಿನಲ್ಲಿ ಅವ್ನಿಗೆ ಹೋಮ್ವರ್ಕ್ ಮಾಡಿಸುವಾಗ ಒಟ್ಟಿನಲ್ಲಿ ಏನೋ ಒಂದು ಕೆಲಸ ಇಟ್ಕೊತೀನಿ, ಏನಾದರೂ ಬಿಡಿಸೋದು ಇಲ್ಲ ಸೊಪ್ಪು ಬಿಡಿಸೋದು, ಬೆಳ್ಳುಳ್ಳಿ ಬಿಡಿಸೋದು, ಹೋಮ್ವರ್ಕ್ ಮಾಡಿಸ್ದಂಗೂ ಆಗುತ್ತೆ, ಏನಾದರೂ ಒಂದು ಮನೆ ಕೆಲಸ ಆಗುತ್ತೆ ಅಂತ ಈ ರೀತಿ ಪ್ಲ್ಯಾನ್ ಮಾಡಿಕೊಂಡು ಮಾಡ್ತೀನಿ. ಬಟ್ಟೆ ಮಡಚಿದ್ದು ಆಯಿತು, ಹಾಗೆ ಜೊತೆಗೆ ನನ್ನ ಮಗನ ಹೋಮ್ವರ್ಕು ಕೂಡ ಮುಗೀತು. ಮುಗಿಸ್ಕೊಂಡು ನೆಕ್ಸ್ಟು ಮಧ್ಯಾಹ್ನ ಸಾಂಬಾರು ಮಾಡಿದ್ದೆ, ಆದರೆ ರಾತ್ರಿಗೆ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಮಧ್ಯಾಹ್ನ ಏನು ಪಲ್ಯ ಮಾಡಿರಲಿಲ್ವಲ್ಲ, ಹಾಗಾಗಿ ಇವಾಗ ರಾತ್ರಿಗೆ ನಾನು ಕ್ಯಾರೆಟ್ ಪಲ್ಯ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡಿಕೊಂಡು ಪಲ್ಯನ ಮಾಡ್ಕೊತಾ ಇದ್ದೀನಿ. ಆ ಮಕ್ಕಳು ಪಲ್ಯನ ಮಾಡಿದ್ರೆ ತುಂಬ ಚೆನ್ನಾಗಿ ತಿಂತಾರೆ, ಇಷ್ಟಪಡ್ತಾರೆ. ಹಾಗಾಗಿ ಮಾಡ್ತಾ ಇರ್ತೀನಿ. ಏನಾದರೂ ಒಂದು ಬರೀ ಸಾಂಬಾರು ಇದ್ದರೆ ಅಂತೂ ಇಷ್ಟ ಆಗಲ್ಲ, ಏನಾದರೂ ಜೊತೆಗೆ ಪಲ್ಯಗಳು ಏನಾದರೂ ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಹಾಗೆ ಚಪಾತಿ ಮಾಡೋಣ ಅಂತ, ಬರೀ ರೈಸೇ ಅಲ್ವಾ, ಮಧ್ಯಾಹ್ನ ಬರೀ ರೈಸ್ ತಿನ್ನಿದ್ದು, ಬೆಳಗ್ಗೆನೂ ಕೂಡ ರೈಸೇ, ಇನ್ನು ನೈಟ್ಗೂ ರೈಸ್ ಏನು ಅಂತ ಅಂದ್ಬಿಟ್ಟು ಚಪಾತಿ ಮಾಡೋಣ ಅಂತ ಚಪಾತಿ ಮತ್ತು ಹಾಗೆ ಕ್ಯಾರೆಟ್ ಪಲ್ಯನೂ ಕೂಡ ಇಲ್ಲಿ ಮಾಡ್ಕೊತಾ ಇದ್ದೀನಿ. ಸಖತ್ ಚೆನ್ನಾಗಿರುತ್ತೆ ಇದಂತೂ ಕ್ಯಾರೆಟ್ ಪಲ್ಯ. ನಮ್ಮ ಮಕ್ಕಳಂತೂ ಬೀಟ್ರೂಟ್ ಪಲ್ಯ ಆಗಿರ್ಬೋದು, ಕ್ಯಾರೆಟ್ ಪಲ್ಯ ಈ ಥರದ್ದೆಲ್ಲ ಸಖತ್ ಇಷ್ಟಪಟ್ಟು ತಿಂತಾರೆ. ಕ್ಯಾರೆಟ್ ಪಲ್ಯ ಅಂತೂ ಮನೇಲಿ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಥರ ತುರಿದು ಮಾಡ್ತೀವಲ್ಲ, ಸಖತ್ ಟೇಸ್ಟಿಯಾಗಿರುತ್ತೆ. ಹಾಗೆ ಪಲ್ಯ ಜೊತೆಗೆ ಚಪಾತಿ ಮತ್ತು ಮಧ್ಯಾಹ್ನ ಮಾಡಿದ ಸೊಪ್ಪು ಸಾರು ನೋಡಿ, ಇನ್ನೂ ಇಷ್ಟಿತ್ತು ಸಾರು. ಮಧ್ಯಾಹ್ನ ಹಸ್ಬೆಂಡ್ ಕೂಡ ಊಟಕ್ಕೇನು ಬಂದಿರಲಿಲ್ಲ, ಹಾಗಾಗಿ ನಾನು ನನ್ನ ಮಕ್ಕಳು ಇಬ್ಬರೇ ತಿನ್ಕೊಂಡಿದ್ದು. ಜೊತೆಗೆ ಸ್ವಲ್ಪ ಸೈಡ್ ಡಿಶ್ ಆಗಿ ಇದು ಕೂಡ ಹಾಕಿದ್ದೆ. ಹಾಗೆ ನನ್ನ ನಾದಿನಿ ಮಗುನ ನೋಡೋದಕ್ಕೆ ಹೋಗಿದ್ನೋ ಇಲ್ವೋ ಅಂತ ಕೇಳಿದ್ರಲ್ಲ, ಹೋಗಿದ್ದೆ, ಬಟ್ vlog ಏನು ಕೂಡ ಮಾಡಿಲ್ಲ. ಯಾಕೆ ಅಂತಂದರೆ ಟೂ ಡೇಸು ಇದ್ದು ನೋಡ್ಕೊಂಡು ಬರೋಣ ಅಂತಲೇ ಹೊರಟಿದ್ದು. ಬಟ್ ನಾವು ಹೋಗೋ ದಿನವೇ ಸ್ವಲ್ಪ ಮತ್ತೆ ಹಾಸ್ಪಿಟ್ಲ್ಗೆ ಹೋಗಬೇಕಾಗಿತ್ತು ಸೌಮ್ಯಾಗೆ. ಸ್ವಲ್ಪ ಅವಳಿಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಯಿತು, ಹಾಗಾಗಿ ಅವಳು ಅವತ್ತೇ ಮತ್ತೆ ಹಾಸ್ಪಿಟ್ಲ್ಗೆ ಹೋಗಿ ಅಡ್ಮಿಟ್ ಆಗೋ ಕಾರಣ ನಾವು ಅವತ್ತು ಹೋಗಿ ನೋಡಿಕೊಂಡು ರಿಟರ್ನ್ ಬಂದುಬಿಟ್ವಿ. ನಾನು vlog ಏನು ಕೂಡ ಮಾಡೋಕ್ಕಾಗಲಿಲ್ಲ. ಹಾಗೆ ಇನ್ನೂ ಫೇಸ್ ಏನು ಕೂಡ ರಿವೀಲ್ ಮಾಡೋ ಹಾಗಿರ್ಲಿಲ್ವಲ್ಲ, ಹಾಗಾಗಿ ನಾನು ಯಾವುದೇ ರೀತಿ ಏನು ಶೂಟ್ ಮಾಡ್ಕೊಂಡಿಲ್ಲ. ಹಾಗಾಗಿ ನಾನು ಅದ್ರದ್ದು vlog ಏನು ಕೂಡ ಅಪ್ಲೋಡ್ ಮಾಡಿಲ್ಲ. ಬಟ್ ಹೋಗಿ ಮಗುನ ನೋಡಿಕೊಂಡು ಮಾತಾಡಿಸ್ಕೊಂಡು ಬಂದು ಒನ್ ಡೇ ಇದ್ದು ಬಂದುಬಿಟ್ಟು. ಸ್ವಲ್ಪ ಅವಳಿಗೆ ತುಂಬಾ ಹೆಲ್ತ್ ಇಶ್ಯೂಸ್ ಇತ್ತು, ಹಾಗಾಗಿ ನಾವು vlog ಮಾಡೋಕ್ಕೂ ಆಗಲಿಲ್ಲ, ಅಲ್ಲಿ ನನಗೆ ಇರೋಕ್ಕೂ ಆಗಲಿಲ್ಲ. ಎರಡು ದಿನದಿಂದ ಹಾಸ್ಪಿಟ್ಲಲ್ಲಿ ಇದ್ರಲ್ವ, ಹಾಗಾಗಿ ನಾವು ವಾಪಸ್ ಬಂದುಬಿಟ್ವಿ. ನೆಕ್ಸ್ಟ್ ಟೈಮ್ ಹೋದಾಗ ಖಂಡಿತ vlog ಮಾಡಿ ಅಪ್ಲೋಡ್ ಮಾಡ್ತೀನಿ. ನೋಡೋಣ, ಅಷ್ಟೊತ್ತಿಗೆ ಏನಾದರೂ ಫೇಸ್ ರಿವೀಲ್ ಮಾಡೋಕ್ಕೆ ಪರ್ಮಿಷನ್ ಕೊಟ್ಟರೆ ಫೇಸ್ ಕೂಡ ತೋರಿಸ್ತೀನಿ ಮಗುದು.
ನೆಕ್ಸ್ಟು ಇದು ಬಂದ್ಬಿಟ್ಟು ಇನ್ನೊಂದು ದಿನ ಮಾಲ್ಗೆ ಹೋಗಿ ಮಾಲ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಇಲ್ಲಿ ಮಾಲ್ ಆಫ್ ಏಷ್ಯಾ ಇದೆ ಅಲ್ವಾ, ಈ ಮಾಲ್ಗೆ ಬಂದಿದ್ವಿ. ಇದಂತೂ ಬೆಂಗಳೂರು ದೊಡ್ಡ ಮಾಲ್ ಅಂತಲೇ ಅನ್ಬೋದು. ನನಗಂತೂ ಈ ಮಾಲ್ ತುಂಬ ಇಷ್ಟ ಆಗುತ್ತೆ. ಒಂದು ಎರಡು ಮೂರು ಸಲ ಬಂದಿದ್ದೀನಿ ಇಲ್ಲಿಗೆ. ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಫಸ್ಟ್ ಟೈಮ್ ನಾವು ಮೂವಿ ನೋಡೋಕ್ಕೆ ಅಂತ ಈ ಮಾಲ್ಗೆ ಬರ್ತಿರೋದು. ಪ್ರತಿ ಸಲ ಮೂವಿಗೂ ಬೇರೆ ಬೇರೆ ಕಡೆ ಹೋಗ್ತಾ ಇದ್ವಿ, ಮಂತ್ರಿ ಸ್ಕ್ವೇರ್ ಅಥವಾ ಆರ್ ಆರ್ ಎಮ್ ಸೆಡ್ ಮಾಲು ಅಲ್ಲಿ ಇಲ್ಲಿ ಹೋಗ್ತಾಯಿದ್ವಿ. ಬಟ್ ನಾವು ಇಲ್ಲಿ ಹೇಗಿರುತ್ತೆ, ಇಲ್ಲಿ ಸೀಟ್ಸು ರಿಕ್ಲೈನರ್ ಸೀಟ್ಸ್ ಎಲ್ಲ ಇದೆ, ಚೆನ್ನಾಗಿರುತ್ತೆ. ಇದೊಂದು ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಮಾಡೋಣ ಅಂತ ಹಸ್ಬೆಂಡು ಇಲ್ಲಿ ಬುಕ್ ಮಾಡಿದರು. ಬಟ್ ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಇನ್ಸಿಗ್ನಿಯಾ ತುಂಬಾ ಚೆನ್ನಾಗಿದೆ. ಅದು ಬೇರೆ ತೆಲುಗು ಫಿಲಮ್, ಹಸ್ಬೆಂಡು ಜಾಸ್ತಿ ತೆಲುಗು ಫಿಲಮೇ ನೋಡೋದು. ಅವ್ರು ಆಲ್ಮೋಸ್ಟ್ ತೆಲುಗು ಫಿಲಮ್ಸ್ಗೆ ಕರ್ಕೊಂಡು ಬರ್ತಾರೆ. ತುಂಬಾ ಚೆನ್ನಾಗಿದೆ. ಇಲ್ಲಿ ನೋಡ್ಬೋದು ರಿಕ್ಲೈನರ್ ಸೀಟ್ಸ್ಗೆಲ್ಲ ಈ ರೀತಿ ಬಟನ್ ಇರುತ್ತೆ. ಏನಾದರೂ ನಾವು ಆರ್ಡ್ರ್ ಮಾಡಬೇಕು ಅಂದರೆ ಇದೊಂದು ಬಟನ್ ಒತ್ತಿದ್ರೆ ಸಾಕು, ಅವರೇ ಬಂದು ಆರ್ಡ್ರ್ ತೊಗೊಂಡು ಇಲ್ಲೇ ಸರ್ವ್ ಮಾಡ್ತಾರೆ. ಚೆನ್ನಾಗಿತ್ತು. ಅದೊಂದು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ. ಜಾಸ್ತಿ ವ್ಲಾಗೆಲ್ಲ ಏನು ಮಾಡ್ಕೊಂಡಿರಲಿಲ್ಲ ಅವತ್ತಿನ ದಿನ. ಹಾಗೆ ಮೂವಿ ಮುಗೀತು. ಮೂವಿ ನೋಡಿಕೊಂಡು ಹಾಗೆ ನನಗಂತೂ ಮೂವಿ ಅಂತೂ ಸಖತ್ ಇಷ್ಟ ಆಯಿತು, ತುಂಬಾ ಚೆನ್ನಾಗಿತ್ತು ಮೂವಿ. ಮೂವಿ ನೋಡಿಕೊಂಡು ನೆಕ್ಸ್ಟು ಸ್ವಲ್ಪ ಶಾಪಿಂಗ್ ಮಾಡಿದ್ವಿ ಅಲ್ಲೇ ಟ್ರೆಂಡ್ಸಲ್ಲಿ. ನನ್ನ ಮಗಳದು ನೆಕ್ಸ್ಟ್ ವೀಕು ಬರ್ಡೇ ಇತ್ತು, ಹಾಗೆ ಅವಳಿಗೋಸ್ಕರ ಸ್ವಲ್ಪ ಬಟ್ಟೆ ಶಾಪಿಂಗ್ ಮಾಡೋಣ ಅಂತ ಬಂದಿದ್ವಿ. ಅವಳಿದೊಂದು ಬ್ಯಾಗ್ ತೊಗೊಂಡು ನನಗೆ ಬೇಕು ಬೇಕು ಅಂತ ಹಾಕೊಂಡು ಓಡಾಡ್ತಾ ಇದ್ಲು ಕ್ಯೂಟಾಗಿ, ಅದು ಕೂಡ ಚೆನ್ನಾಗಿತ್ತು. ನೆಕ್ಸ್ಟು ಬಟ್ಟೆಗಳು ಬೇಕಾಗಿತ್ತು, ಒಂದಷ್ಟು ಬಟ್ಟೆಗಳನ್ನ ಕೂಡ ತೊಗೊಂಡು ಬರೋಣ ಅಂತಂದ್ಬಿಟ್ಟು ಇಲ್ಲಿ ತೊಗೊಂಡು ಬಿಲ್ ಮಾಡಿಸ್ತಾ ಇದ್ವಿ. ಆ ಬಿಲ್ ಮಾಡೋ ಟೈಮ್ಗೆ ಇನ್ನೊಂದು ಎರಡು ಶಾಪಿಂಗ್ ಮಾಡ್ಬೋದು, ಅಷ್ಟು ಡಿಲೇ ಆಗುತ್ತೆ ಎಲ್ಲೋದ್ರೂ ಕೂಡ. ನಾನು ಅಷ್ಟೊತ್ತಿಗೆ ಬಿಲ್ ಆಗೋ ಅಷ್ಟರಲ್ಲಿ ಸ್ವಲ್ಪನಾದರೂ ನೋಡೋಣ ಏನಾದರೂ ಕಲೆಕ್ಷನ್ಸ್ ಅಂತ ನಾನೇನು ತೊಗೊಂಡಿಲ್ಲ, ಬರೀ ಮಗಳಿಗೆ ಮಾತ್ರ, ಮಗನಿಗೂ ಮಗಳಿಗೆ ಮಾತ್ರ ತೊಗೊಂಡ್ವಿ ಅಷ್ಟೇ. ಅಲ್ಲಿಂದ ಶಾಪಿಂಗ್ ಮುಗಿಸ್ಕೊಂಡು ರಿಟರ್ನ್ ಮನೆಗೆ ಬಂದಿದ್ದು ಅಷ್ಟೇ. ಇಷ್ಟು ಅಂತ ಹೇಳ್ಬೋದು. ಅಲ್ಲಿ ಟೂ ಡೇಸ್ vlog ಆಗಿರುತ್ತೆ ಇದು. ಸ್ವಲ್ಪ ಸ್ವಲ್ಪನೇ vlog ಮಾಡ್ಕೊತಿರೋದು, ಜಾಸ್ತಿ ಮಾಡ್ಕೊಳಕ್ಕಾಗ್ತಿಲ್ಲ ಇಡೀ ದಿನದ್ದು. ನೋಡೋಣ, ಆದಷ್ಟು ಕಂಟಿನ್ಯೂಸ್ ಆಗಿ ಒನ್ ಡೇ ಫುಲ್ಲು ವ್ಲಾಗ್ನ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇಷ್ಟು ಇವತ್ತಿನ ವೀಡಿಯೋ. I hope ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗ್ತಿದೆಯಾ ಇಲ್ವೋ ಅದನ್ನು ಕೂಡ ತಿಳಿಸಿ ಅಂತ ಹೇಳ್ತೀನಿ. ಯಾಕೆಂದರೆ ನನಗೆ ಅನಿಸ್ತಾ ಇದೆ ವೀಡಿಯೋ ಸ್ವಲ್ಪ ಇನ್ನೂ ಚೆನ್ನಾಗಿ ಮಾಡಬೇಕು, ಅದು ಸಾಲದು ಅಂತ. ನೀವು ಒಂದಷ್ಟು ಸಜೆಸ್ಟ್ ಮಾಡಿ, ಹೇಗಿದೆ ವೀಡಿಯೋಸು, ಹೇಗೆ ಬರ್ತಿದೆ, ಓಕೆನಾ ಇಲ್ವಾ ಅಂತ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತೀನಿ. ಇಷ್ಟು ಇವತ್ತಿನ vlog. ನೆಕ್ಸ್ಟ್ ಸಿಗೋಣ, ಅಲ್ಲಿವರೆಗೂ ಕಾಯ್ತಾ ಇರಿ. Till then take care, bye bye.